ಸಿಎಂ ಪತ್ನಿ ಹೆಸರಲ್ಲಿದ್ದ ಹದಿನಾಲ್ಕು ಮುಡಾ ಸೈಟ್ ಖಾತೆ ರದ್ದು. ನಿನ್ನೆ ಮುಡಾ ಆಯುಕ್ತರಿಗೆ ಸಿಎಂ ಪತ್ನಿ ಪಾರ್ವತಿಯವರು ಪತ್ರ ಬರೆದಿದ್ರು. ಇಂದು ಸಿಎಂ ಪತ್ನಿ ಹೆಸರಲ್ಲಿದ್ದಂತಹ ಹದಿನಾಲ್ಕು ಮುಡಾ ಸೈಟ್ ಖಾತೆ ರದ್ದು ಮಾಡಲಾಗಿದೆ. ಬೆಳಗ್ಗೆ ಯತೀಂದ್ರ ಸಿದ್ದರಾಮಯ್ಯ ಬಂದು ತಾಯಿಯ ಪತ್ರವನ್ನ ಕೊಟ್ಟಿದ್ರು. ಮುಡಾ ಆಯುಕ್ತರನ್ನ ಭೇಟಿಯಾಗಿ ಪತ್ರವನ್ನ ನೀಡಿದ್ರು. ಯತೀಂದ್ರ ಪಾರ್ವತಿ ಭೇಟಿ ಮಾಡಿದ ಉಪನೋಂದಣಾಧಿಕಾರಿ. ಆ ಬಳಿಕ ಪಾರ್ವತಿಯವರನ್ನು ಉಪನೋಂದಣಾಧಿಕಾರಿಗಳು ಭೇಟಿ ಮಾಡಿದ್ದಾರೆ. ಸಿಎಂ ಪತ್ನಿ ಪಾರ್ವತಿ ಇದ್ದ ಸ್ಥಳಕ್ಕೆ ಹೋಗಿದ್ದಾರೆ ಅಧಿಕಾರಿಗಳು. ಟೈಟಲ್ ಕಾರ್ಡ್ ಅನ್ನ ವರ್ಗಾವಣೆ ಮಾಡಿದ ಪಾರ್ವತಿಯವರು ಉಪನೋಂದಣಾಧಿಕಾರಿ ಭೇಟಿ ಮಾಡಿ ಅಧಿಕೃತವಾಗಿ ವರ್ಗಾವಣೆ ಮಾಡಲಾಗಿದೆ.
ಬೆಳಿಗ್ಗೆ ನಿಮ್ಮೆಲ್ಲರಿಗೂ ತಿಳಿಸಿದಂತೆ ನಮಗೆ ಒಂದು ಪತ್ರ ಕೊಟ್ಟಿದ್ದರು ಶ್ರೀಮತಿ ಪಾರ್ವತಿ ಅವರ ಮಗ ಆದಂಥ doctor Yathindra M L A ಅವರು. ಅದ್ರ ಬಗ್ಗೆ ನಾನು ಬೆಳಿಗ್ಗೆ ಮಾತಾಡಿದಾಗ ತಮಗೆ ಅದೆಲ್ಲ ನೋಡಿಕೊಂಡು ಪ್ರೋಸೆಸ್ ಮಾಡಿ ಯಾವ ಥರ ಇದೆ ಏನು ಅಂತ ನೋಡಿಕೊಂಡು ನಾವು ಎಲ್ಲ ವಿಚಾರಿಸ್ಕೊಂಡು, ಸೊ ಅದ್ರ ಬಗ್ಗೆ ಆ್ಯಕ್ಟ್ಸು ರೂಲ್ಸ್ ಏನಿದೆ ಎಲ್ಲ ನೋಡಿಕೊಂಡು ಮುಂದಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದೆ. ಅದ್ರ ಪ್ರಕಾರ ನಾವೆಲ್ಲ ನೋಡಿಕೊಂಡು, ಸೊ ನಮ್ಮ ಆ್ಯಕ್ಟಲ್ಲಿ ಏನಿದೆ, ಪ್ರಾವಿಷನ್ಸ್ ಇದೆಯಾ ಇಲ್ವಾ ಎಲ್ಲ ನೋಡ್ಕೊಂಡ್ವೆ. ಪ್ರಾ ನಮ್ಮ ಆ್ಯಕ್ಟಲ್ಲಿ ಪ್ರಾವಿಷನ್ಸ್ ಇದೆ, ಸ್ವಇಚ್ಛೆಯಿಂದ ವಾಪಸ್ ಕೊಟ್ಟಾಗ ತಗೊಳ್ಳೋಕ್ಕೆ ಪ್ರಾವಿಷನ್ಸ್ ಇದೆ. ಅದ್ರ ಪ್ರಕಾರ ಅದೇ ರೀತಿ ನಮ್ಮ ಪ್ಯಾನಲ್ ಅಡ್ವೊಕೇಟ್ಸ್ನ, ನಮ್ಮ ಲೀಗಲ್ ಆಫೀಸರ್ನ ಎಲ್ಲ ಕನ್ಸಲ್ಟ್ ಮಾಡಿಕೊಂಡು ಎಲ್ಲ ಕರೆಕ್ಟ್ ಇದೆ ಅನ್ನೋದಕ್ಕೆ ಅಂತ ಹೇಳಿದ್ದಕ್ಕೆ ಸೊ ನಾವು ಡಿಟರ್ಮೈನ್ ಮಾಡಿಕೊಂಡು we arrived at a conclusion and ನಾವು ಇದನ್ನು ನಮಗೆ ವಾಪಸ್ ತಗೋಬೇಕು ಅಂದ್ಬಿಟ್ಟು ಒಂದು ಆದೇಶ ಮಾಡಿ ಇದು ಮಾಡಿದ್ದೀವಿ. ಸೇಲ್ ಡೀಡ್ ಕ್ಯಾನ್ಸಲ್ ಮಾಡೋಕ್ಕೆ ನಾವು ಆದೇಶ ಮಾಡಿ ಸಬ್ ರಿಜಿಸ್ಟರ್ ಅವ್ರು ಕೊಟ್ಟಿದ್ದೀವಿ. ಈಗ ಬೆಳಿಗ್ಗೆ.